ಹೇಳೋದು ಇಷ್ಟೇ, ಏನಂದ್ರೆ ಈ ತರ ಈ ನನ್ನ ಮಕ್ಕಳು ನಾಲ್ಕು ಜನ ಸೇರಿ ಮಾಡಿದಾರಲ್ಲ, ಈ ತರ ಕೃತ್ಯ ಎಲ್ಲ ಆ ಮಗುಗೆ, ಹೆಣ್ ಪಾಪುಗೆ ಏನಂದ್ರೆ ಏನು ಗೊತ್ತಾಗಲ್ಲ. ಈಗ ಮೈಂಡ್ ಸ್ವಲ್ಪ ಕಮ್ಮಿ ಅವ್ರಿಗೆ. ಮನೆಯಲ್ಲಿ ಕಮ್ಮಿ ಅಂದ್ರೂ ಒಂದು 12 ವರ್ಷದಿಂದ ಹಾಸ್ಪಿಟ್ಲಿಗೆಲ್ಲ ತೋರಿಸ್ತಿದ್ದಾರೆ. ಒಂದ್ ಸ್ವಲ್ಪನೂ ಏನು ಅವ್ರು ಬಿಡ್ತಾನೆ ಇರ್ಲಿಲ್ಲ, ಹೊರ್ಗಡೆನೆ ಬಿಡ್ತಿರ್ಲಿಲ್ಲ. ಆ ಹೆಣ್ ಪಾಪು ಅಂಗಡಿಗೆ ಹೋಗ್ತಾ, ಈ ಬಿಲ್ಡಿಂಗ್ ಇದೆಯಲ್ಲ, ಈ ಮನೆ ಹತ್ರದಿಂದ ಒಂದು 2 ಮೀಟ್ರ್ ಹೋದ್ರೂ ಅವಳು ತಡಿಯಕ್ ಆಗ್ತಿರ್ಲಿಲ್ಲ. ಒಂದ್ ದಿವಸ ಮುಂಚೆನೆ ಆಗಿರೋದು ಇದು. ಅವ್ರಿಗೆ ಗೊತ್ತಾಗಿರೋದು ನಿನ್ನೆ. ಏನಾಗಿದೆ ಅಂದ್ರೆ, ಯಾವ್ದೋ ಹುಡುಗ ಅವ್ನ್ ಸೆಂಡ್ ಮಾಡಿದಾನೆ, ತಮ್ಮನ್ಗೆ ವಿಡಿಯೋ ಸೆಂಡ್ ಮಾಡಿದಾನೆ. ಅದ್ ನೋಡ್ಬಿಟ್ಟು ಅಲ್ಲಿ ಹೋಗ್ಬಿಟ್ಟು ಸ್ಟೇಷನ್ ಅಲ್ಲಿ ನಾವು ಕರ್ಕೊಂಡು ಹೋಗ್ಬಿಟ್ಟು ಕಂಪ್ಲೇಂಟ್ FIR ಮಾಡಿಸಿದ್ವಿ. ಮಾಡಿದಾಗ ಇಬ್ರು ಸಿಕ್ಕಿದ್ದಾರೆ, ಇನ್ನಿಬ್ರು ಸಿಗ್ಬೇಕು ಸರ್. ನಾವು ಮಾಧ್ಯಮಕ್ಕೆ ಇಷ್ಟೇ ಹೇಳೋದು, ಇಂಥ ನನ್ನ ಮಕ್ಕಳಿಗೆ ಗಲ್ಲು ಶಿಕ್ಷೆ ಏನು ಮಾಡಬಾರ್ದು. ರೋಡಲ್ಲಿ ನಿಲ್ಸ್ಬಿಟ್ಟು ಶೂಟ್ ಆರ್ಡರ್ ಮಾಡ್ಬಿಡ್ಬೇಕು ಇಂಥ ನನ್ನ ಮಕ್ಳಿಗೆ. ಪಾಪ ಹೆಣ್ ಪಾಪಗ್ ನೋಡಿದ್ರೆ ನೀವು ಅರ್ಥ ಮಾಡ್ಕೊಳ್ತೀರಾ ಇಂಥವ್ರಿಗೆಲ್ಲ, ಈ ನನ್ನ ಮಕ್ಕಳಿಗೆ. ಮತ್ತೆ ಇದು ಹಾಸನದಲ್ಲಿ ಜಾಸ್ತಿ ಏನಾಗಿದೆ ಅಂದ್ರೆ, ಡ್ರಗ್ಸು ಮತ್ತೆ ಇದು ಗಾಂಜಾ ಈ ಏರಿಯಾಗಳಲ್ಲಿ ತುಂಬಾ ಆಗ್ಬಿಟ್ಟಿದೆ. ಹೆಣ್ಮಕ್ಳು ಓಡಾಡಂಗಿಲ್ಲ, ಏನೂ ಇಲ್ಲ. ನಮ್ಮ SP madam ಎಲ್ಲಾರ್ಗೂ ನಾನು ಇಷ್ಟೇ ರಿಕ್ವೆಸ್ಟ್ ಮಾಡ್ಕೊಳ್ತಿರೋದು, ಇಂಥ ನನ್ನ ಮಕ್ಳಿಗೆ ಹಿಡಿದ್ಬಿಟ್ಟು ಏನಾದರೂ ತುಂಬಾ ತುಂಬಾ ಅಂದ್ರೆ ಏನಾದರೂ ಸ್ಟ್ರಿಕ್ಟ್ ಮಾಡ್ಬಿಟ್ಟು ಕಠಿಣ ಶಿಕ್ಷೆ ಕೊಡಬೇಕು ಅಂತೇಳಿ ನಿಮ್ಮ ಹತ್ರ ಇದು ಮಾಡ್ತಿದ್ದೀವಿ
ಕಠಿಣ ಶಿಕ್ಷೆ ಕೊಡ್ಬೇಕು. ಈಗ ಅವ್ರು ಬದುಕೋದೇ ಕಷ್ಟ ಆಗಿತ್ತು ಸರ್. ಪಾಪ ಅವ್ರ ಹೆಣ್ಮಗು ಬದುಕೋದೇ ಕಷ್ಟ ಆಗಿತ್ತು. ಅದೆಲ್ಲ ಈ ರೀತಿ ಮಾಡಿದಾರೆ ಅಂತ ಹೇಳಿದ್ರೆ ಯಾವ ಏನ್ ಹೇಳ್ಬೇಕು?
ಸರ್. ನಾನು ಏನು ಹೇಳ್ತಿದ್ದೀನಿ ಅಂದ್ರೆ, ಇಂಥವ್ರಿಗೆಲ್ಲ ಸರ್ ನಾವು ಫಸ್ಟ್ ನಮ್ಗೆ ಇದು ಪೊಲೀಸ್ನವರು ಅವರೆಲ್ಲ ತುಂಬಾ ಸಿಟ್ಟಾಗಿದ್ದಾರೆ. ಅಂದ್ರೆ ಇಲ್ಲಿ ಏನ್ ಮಾಡ್ತಾರೆ ಅಂದ್ರೆ, ಸ್ವಲ್ಪ ಏನಾದ್ರು ಕರ್ಕೊಂಡೋಗ್ ಬಿಡಿಸ್ಬಿಟ್ರೆ ಇವ್ ಬೇರೆಯವರು ಬರೋದು, ಸ್ವಲ್ಪ ಏನೋ ತಪ್ಪು ಮಾಡ್ಬಿಟ್ಟ ಅಂತೇಳಿ ಕರ್ಕೊಂಡು ಹೋಗೋದು, ಇಂಥ ಮಾಡಿ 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 ಈಗ ಯಾವ ಸ್ಟೇಜಲ್ಲಿ ಬಂದಿದೆ ಅಂದ್ರೆ ಈ ಸ್ಟೇಜಿಗೆ ಮಾಡಿದ್ದಾರೆ. ಈಗ ಈ ಹೆಣ್ಮಗುಗೆ ಏನಾದ್ರು ನ್ಯಾಯ ದೊರಕಿಲ್ಲ ಅಂದ್ರೆ ನೆಕ್ಸ್ಟ್ ಬೇರೆ ಮಗುಗೂ ಹಂಗೆ ಆಗುತ್ತೆ ಸರ್. ಇವ್ರಿಗೆ ಕಠಿಣವಾದ ಕಠಿಣ ಶಿಕ್ಷೆ ಕೊಡ್ಲೇಬೇಕು.
ಏನ್ ಜಾಸ್ತಿ ಸರ್ ಈ ಏರಿಯಾದಲ್ಲಿ ಡ್ರಗ್ಸು?
ಸರ್, ತುಂಬಾ ಅಂದ್ರೆ ತುಂಬಾ ಜಾಸ್ತಿ ಆಗ್ಬಿಟ್ಟಿದೆ ಸರ್.
ಜಾಸ್ತಿ ಆಗಿದೆ ಸರ್.
ನಮ್ಮ 80 ಫೀಟ್ ರೋಡ್ ಅಲ್ಲಿ ಎಲ್ಲ ಜಾಸ್ತಿ ಆಗಿದೆ.
ಸರ್, ಇರ್ಫಾನ್ ಅಂತ ಹೇಳ್ಬಿಟ್ಟು.
ನೀವು ಬನ್ನಿ ಸರ್.
80 ಫೀಟ್ ರೋಡು, ಪಿಂಚಿನ್ ಮೊಹಲ್ಲಾ, ಚಿಕ್ಕನಾಳು ಎಲ್ಲ ಜಾಸ್ತಿ ಡ್ರಗ್ಸ್, ಗಾಂಜಾ ಸಾಕಷ್ಟು ಆಗ್ತಿದೆ. ನಮ್ಮ ಪೊಲೀಸರು ಕಂಟ್ರೋಲ್ ಮಾಡ್ಬೇಕು. ಜಾಸ್ತಿ ಗಾಂಜಾ ಹೊಡಿಯೋದು. ಈಗ ನಮ್ಮ ಅಕ್ಕಪಕ್ಕ ನಾವು ಕೇಳ್ತಿದ್ವಿ ರೇಪ್ ಆಗ್ತಿದೆ ಅಂತ. ಈಗ ನಮ್ಮ ಹಾಸನದಲ್ಲಿ ಗ್ಯಾಂಗ್ ರೇಪ್ ಆಗ್ತೈತೆ. ಇವತ್ತು ಅವ್ರ ಮನೆಗಾಗಿದೆ, ಇವತ್ತು ನಮ್ಮ ಮನೇಲಿ ಹೆಣ್ಮಕ್ಳು ಇದಾರೆ. ಈಗ ನಮ್ಮ ಹೆಣ್ಮಕ್ಳು ಹೊರ್ಗಡೆ ಬಿಡಕ್ಕೆ ಹೆದರ್ಕೆ ಆಗ್ತಿದೆ. ಈಗ ನಾನು ನಮ್ಮ ಹೆಣ್ಮಗು ಇದ್ದಾಳೆ, ಹೊರ್ಗಡೆ ಹೋಗೋ ಕಲ್ಸ್ ಬಂದಿರೋದು ಈ ಮನೆಯಲ್ಲಿ. ಯಾಕಂದ್ರೆ ಅಷ್ಟೊಂದು ಹೆದರ್ಕೆ ಆಗ್ತಿದೆ. ಇವ್ರು ಗಾಂಜಾ ಕಂಟ್ರೋಲ್ ಮಾಡ್ತಿಲ್ಲ. ಹಾಸನದಲ್ಲಿ ಗಾಂಜಾ ಸಾಕಷ್ಟು ಆಗಿದೆ, ಡ್ರಗ್ ಸಾಕಷ್ಟು ಆಗಿದೆ. ಪಟ್ಲರ್ ಇದ್ದಾರೆ, ಡೀಲರ್ ಇದ್ದಾರೆ, ಗಾಂಜಕ್ಕೂ ಡೀಲರ್ ಇದ್ದಾರೆ. ಅದು ಸಣ್ಣ ಪುಟ್ಟ ಅಲ್ಲ, ದೊಡ್ಡ ದೊಡ್ಡ ಕೈನೇ ಇದ್ದಾರೆ. ನಮ್ಗೆ ಗೊತ್ತು. ನಾವು ಸಾಕಷ್ಟು ಪೊಲೀಸ್ ಅವ್ರಿಗೂ ಹೇಳಿದೀವಿ, ಗಾಂಜಾ ಕಂಟ್ರೋಲ್ ಮಾಡ್ತಿಲ್ಲ. ನಮ್ಮ ಮೇನು ಗಾಂಜಾ ಕಂಟ್ರೋಲ್ ಮಾಡ್ಬೇಕು. ಈಗ ನಿನ್ನೆ ನಾಲ್ಕು ಜನ ಗ್ಯಾಂಗ್ ರೇಪ್ ಮಾಡಿರೋದು, ಅದರಲ್ಲಿ ಇಬ್ರು ಸಿಗಾಕೊಂಡವ್ರೆ, ಇನ್ನೂ ಇಬ್ರು ಸಿಗಾಕ್ಬೇಕು. ಮತ್ತೆ ಅವ್ರಿಗೆ ಗಲ್ ಶಿಕ್ಷೆ ಆಗ್ಲೇಬೇಕು. ಇಲ್ಲಾಂದ್ರೆ ಅವ್ರು ಪೊಲೀಸ್ ಅವ್ರು ಮಾಡ್ಲೇಬೇಕು ಗಲ್
ಈಗ ಯಾರಿಬ್ರು ಬಂಧನ ಆಗಿರೋದು?
ಮೂರ್ ಜನ, ಮೂರ್ ಜನ.
ಮೂರ್ ಜನ. ಒಬ್ಬ ಇಮ್ರಾನ್ ಅಂತ, ಅಜೀಜ್ ರಾಜಿಕ್ ಅಂತ.
ಇನ್ನೊಬ್ಬ ಸಿಗ್ಬೇಕು.
ಇನ್ನೊಬ್ಬ ಸಿಗ್ಬೇಕು. ಮೂರ್ ಜನ ಸಿಕ್ಕಾಕೊಂಡವ್ರೆ, ಇನ್ನೊಬ್ಬ ಸಿಗ್ಬೇಕು. ಅವ್ರಿಗೆ FIR ಮತ್ತೆ ಹಾಕಿ ಮತ್ತೆ ಬೇಲ್ ತಾರದು ಎಲ್ಲ ಸರಿ ಇಲ್ಲ. ಏನಂದ್ರೆ ಗಲ್ ಶಿಕ್ಷೆ ಆಗ್ಲೇಬೇಕು ಅವರಿಗೆಲ್ಲ.
ಈಗ ಇದಕ್ಕೆ ಗಾಂಜಾನೇ ಕಾರಣ ನಿಮ್ಮ ಆರೋಪ, ಈ ಕೃತ್ಯ
ಗಾಂಜಾನೆ. ಈಗ ಅವ್ರು ಗಾಂಜಾ ಹೊಡ್ದಿನೇ ಅವ್ರಿಗೆ ಬಂದಿರೋದು. ಏನ್ ಮಾಡೋಣ ಅಂತ ಗೊತ್ತಾಗಲ್ಲ. ಗಾಂಜಾ ಹೊಡೆದ್ರೆ ಓ ನಡಿ ಅವ್ರ ಮನೆಗೆ ಹೋಗೋಣ, ಇವ್ರ ಮನೆಗೆ ಹೋಗೋಣ ನುಗ್ಬಿಡ್ತಾರೆ. ಇವತ್ತು ಅವ್ರ ಮನೆಗೆ ಹೋಗೋರೆ, ನಾಳೆ ನಮ್ಮ ಮನೆಗೆ ಬರ್ತಾರೆ, ನಾಳೆ ಅವ್ರ ಮನೆಗೆ ಹೋಗತ್ತೆ ಕಳ್ತನ ಮತ್ತೆ ಜಾಸ್ತಿ. ಮತ್ತೆ ಇಲ್ಲಿ ಕೆಳಗಡೆ ಹೋದ್ರೆ ಕಾಲೇಜು, ಅಲ್ಲಿ ಎಲ್ಲ ಬಿಡಿ ಕೂತ್ಕೊಂಡು ಸಿಗರೇಟ್ ಕುಡ್ಕೊಂಡು ಕೂತಿರ್ತಾರೆ, ಅಲ್ಲೇ ಇರ್ತಾರೆ.
ಆದ್ರೂ ಅಲ್ಲೇ ಇರ್ತಾರೆ ಸರ್.
ನಾವ್ ಹೇಳೋದಷ್ಟೇ, ಗಲ್ ಶಿಕ್ಷೆ ಆಗ್ಲೇಬೇಕು.
ಬುದ್ಧಿಮಾಂದ್ಯ ಮಗುಗೆ ಅಷ್ಟು ಹಿಂಸೆ ಕೊಡೋದಲ್ಲ.
ಅವ್ರಿಗೆ ಪಾಪ ಅವ್ರಿಗೆ ಗೊತ್ತಾಗಲ್ಲ. ಆ ಹೆಣ್ಮಗುಗೆ ಅಂಗಡಿಗೆ ಹೋಗಕ್ ಗೊತ್ತಾಗಲ್ಲ. ಆ ಪಾಪ ಅವ್ರು ಬದುಕೋದೇ ಕಷ್ಟ. ಅವ್ರ ಅಪ್ಪ ಅಮ್ಮ ಹೆಂಗೋ ಸಾಕ್ತವ್ರೆ, ಅವ್ರಿಗೆ ಹೋಗಿ ಹಿಂಗ್ ಮಾಡೋರಲ್ಲ. ಪಾಪ ಅವ್ರಿಗೆ ಹಿಂಗ್ ಮಾಡಿದ್ರೆ ಬೇರೆಯವ್ರಿಗೆ ಏನ್ ಮಾಡ್ಬೇಕು?
ಅವ್ರ ಅಪ್ಪ ಅಮ್ಮ ಏನ್ ಕೆಲಸ?
ಅವ್ರ ಅಪ್ಪ ಕೂಲಿ, ಅವರು ಕೂಲಿ ಮಾಡೋದು, ಗಾಡಿ ಮೆಕ್ಯಾನಿಕ್ ಅವರಪ್ಪ.
ಗಾಡಿ ಮೆಕ್ಯಾನಿಕ್. ಅವರು ಹ್ಯಾಂಡಿಕ್ಯಾಪ್ ಸರ್, ಮನೇಲೆಲ್ಲ ಪೂರ್ತಿ ಹ್ಯಾಂಡಿಕ್ಯಾಪ್.
ಯಪ್ಪ ಅವರು ಎಲ್ಲರೂ ಹ್ಯಾಂಡಿಕ್ಯಾಪ್ ಅವ್ರ ಮನೆಯಲ್ಲಿ.
ಮನೇಲಿ ನಡೆಯುತ್ತೆ.
ಹೆಂಗೋ ಅವ್ರ ಮನೆ ಅದು ಸಣ್ಣ ಪುಟ್ಟ ಅವ್ರ ಮನೆಯಲ್ಲಿ ಅದು ಇರೋದು ಚಿಕ್ಕ ಮನೆ.
ಈ ತರ
ಅವ್ರ ಪಾಪ ಹೆಂಗೋ ಜೀವನ ಮಾಡ್ಕೊಂಡು ನಡೀತವ್ರೆ. ಬರೋದು ನಾನು ಸಾಕಷ್ಟು ಸಲ ನೋಡಿದ್ದೀನಿ, ಬರೋದು ಗಾಂಜಾ ಹೊಡ್ಕೊಂಡು ಚುಡಾಯಿಸೋದು. ಈಗ ರೇಪೇ ಮಾಡ್ಬಿಟ್ಟವ್ರೆ, ಗ್ಯಾಂಗ್ ರೇಪ್. ಅದು ಹಾಸನದಲ್ಲಿ. ನಾವು ಅಕ್ಕಪಕ್ಕ ಕೇಳಿ ಶಾಕ್ ಆಗೋದು, ಹೆಂಗ್ ಇದ್ ಮಾಡ್ತಾರೆ ಅದು. ನಾವು ಈಗ ನಮ್ಮ ಹಾಸನದಲ್ಲಿ ಹಿಂಗ್ ಆಗ್ತಿದೆ. ಮಾಡೋದೇನು, ನಮ್ಮ ಪೊಲೀಸ್ ಅವರು ಕಂಟ್ರೋಲ್ ಮಾಡ್ಬೇಕು. ಸಾಕಷ್ಟು ಗಾಂಜಾನೆ ಮೇನ್ ಗಾಂಜಾ ಇದು, ಗಾಂಜಾ ಡ್ರಗ್ಸ್ ಮೇನ್ ಕಂಟ್ರೋಲ್ ಮಾಡ್ಬೇಕು. ಈ ತರ ನನ್ನ ಮಕ್ಳಿಗೆ ರೋಡಲ್ಲಿ ಚಪ್ಪಲಿಯಲ್ಲಿ ಹೊಡಿಬೇಕು, ಇಲ್ಲಾಂದ್ರೆ ಶೂಟ್ ಔಟ್ ಕೊಡ್ಬೇಕು. ಅವಾಗ್ಲೇ ನಮ್ಮ ಹಾಸನ ಕಂಟ್ರೋಲ್ ಆಗೋದು. ನಮ್ಮ ಹೆಸರು ಮೊಹಮ್ಮದ್ ಅಜರ್ ಅಂತ.
ಸರ್, ನಿನ್ನೆ ನಡೆದ ಘಟನೆ ನಾವು ನಿಜಕ್ಕೂ ಬೇರೆ ಕಡೆ ಎಲ್ಲ ನಾವು ಸುದ್ದಿ ಕೇಳ್ತಿದ್ವಿ ಈ ತರ ಆಗುತ್ತೆ ಅಂತ. ಇದು ಹಾಸನದಲ್ಲಿ ಆಗಿರೋದು ಅತಿ ಖಂಡನೀಯ ಸರ್. ಯಾಕಂದ್ರೆ ಒಂದು ಹೆಣ್ಮಗುಗೆ ಬುದ್ಧಿ ಕಡಿಮೆ ಐತೆ. ಅದಕ್ಕೆ ಏನಾಗೈತೆ ಅಂದ್ರೆ ಹುಡುಗರು ಹಾಸನದಲ್ಲಿ ತುಂಬಾ ಡ್ರಗ್ಸ್ ಆಗ್ಲಿ ಗಾಂಜಾ ಆಗ್ಲಿ ತುಂಬಾ ಸೇವನೆ ಜಾಸ್ತಿ ಆಗಿದೆ. ಇದಕ್ಕೆ ಉಪಯೋಗಿಸ್ಕೊಂಡು ಹುಡುಗರು ಏನ್ ಮಾಡೋರು ಅಂದ್ರೆ ಒಂದು ಬುದ್ಧಿ ಇಲ್ಲ ಹುಡುಗಿಗೆ, ಬುದ್ಧಿ ಇಲ್ಲದೆ ಇಡು ಹುಡುಗಿಗೆ ಕರ್ಕೊಂಡೋಗಿ ಒಂದು ಅತ್ಯಾಚಾರ ಮಾಡ್ಬಿಟ್ಟು ವಿಡಿಯೋ ಮಾಡಿ ಅವರ ಕುಟುಂಬಸ್ಥರಿಗೆ ಕಳ್ಸಿ ಅವರಿಗೆ ಬೆದರಿಕೆ ಹಾಕಿದ್ರಂತೆ. ಏನಕ್ಕೆ ಮತ್ತು ಡಿಲೀಟು ಮಾಡೋರೆ ಅದು. ಇದು ಖಂಡನೀಯ. ಮತ್ತೆ ಇವ್ರಿಗೆ ಗಲ್ಲು ಶಿಕ್ಷೆ ಆಗ್ಬೇಕು ಸರ್. ಯಾಕಂದ್ರೆ ನಮ್ ಸಮಾಜಕ್ಕೆ ಇದು ಒಂದ್ ಕೆಟ್ಟ ಹೆಸರು ಬಂದಾಗೆ ಆಗುತ್ತೆ ಸರ್. ಇದು ನಾವು ಬೇರೆ ಕಡೆ ಎಲ್ಲ ಸುದ್ದಿ ಕೇಳ್ತಿದೀವಿ, ಅವ್ರ ಮನೆಗೆ ನೋಡಿ ಸರ್ ದುಡಿಯೋರೇ ಇರಲ್ಲ. ಆದ್ರೆ ಒಂದ್ ಹೆಣ್ಮಗುಗೆ ಅತ್ಯಾಚಾರ ಆಗಿದೆ. ಈ ಅತ್ಯಾಚಾರಕ್ಕೆ ಶಿಕ್ಷೆ ಆಗ್ಬೇಕು. ಮತ್ತೆ ಏನಾಗಿದೆ ಅಂದ್ರೆ ಅವ್ರಿಗೆ ಗಲ್ ಶಿಕ್ಷೆ ಆಗ್ಲೇಬೇಕು ಸರ್. ಮತ್ತೆ ಡ್ರಗ್ಸ್ ಆಗ್ಲಿ ಗಾಂಜಾ ಆಗ್ಲಿ ತುಂಬಾ ಖಂಡನೀಯ ಇಲ್ಲಿ ಹಾಸನದಲ್ಲಿ ನಡೀತಿದೆ. ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಸಹ ತನಿಖೆ ನಡೆಸ್ಬಿಟ್ಟು ಇದಕ್ಕೆ ಸೂಕ್ತ ನ್ಯಾಯ ಒದಗಿಸಬೇಕಾಗಿ ನಾವು ನಿಮ್ಮಲ್ಲಿ ಇರ್ತೇವೆ ಸರ್.
ಆ ಕೆಲಸ ಯಾಕೆ ಮಾಡಿದ್ರು?
ಸರ್, ನಮ್ಗೆ ಗೊತ್ತಿಲ್ಲ ಸರ್, ಅದು ನಮ್ಗೆ ತಿಳುವಳಿಕೆ ಇಲ್ಲ.
ಅದು ಏನಾಗಿದೆ ಅಂದ್ರೆ ಅವ್ರು ವಿಡಿಯೋ ಮಾಡಿಬಿಟ್ಟು ಡಿಲೀಟು ಮಾಡೋರಂತೆ. ಅವ್ರ ಅಣ್ಣಂಗೆ ಕಳ್ಸ್ಬಿಟ್ಟು ಡಿಲೀಟು ಮಾಡೋರೆ.
ಈಗ ದೂರ್ ಕೊಟ್ಟವ್ರ?
ದೂರ್ ಕೊಟ್ಟು FIR ಆಗಿದೆ ಸರ್.
ನಿಮ್ಮ ಹೆಸರು?
ಸಮೀರ್ ಪಾಷಾ ಅಂತ.